ಓಕೆ, ಅಲ್ಲೊಂದು ಬಳ್ಳಿ ಆಲೂಗೆಡ್ಡೆ ಅಂತ ಇಟ್ಟಿದ್ರೆ ಯಾವ ಥರ ಬರುತ್ತೆ ಅದು, ಯಾವ ಥರ ಬೆಳೆಯುತ್ತೆ ಆಲೂಗೆಡ್ಡೆ? ಬಳ್ಳಿ ಥರನೇ ಬರುತ್ತಾ?
ಇದು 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 ರೀ, ಅದನ್ನ ಗಡ್ಡೆ ನಾಟಿ ಮಾಡಿದ್ರೆ ಬಳ್ಳಿಯಲ್ಲೇ ಹಾಗಲಕಾಯಿ ಹೀರೆಕಾಯಿ ತರ ಗಡ್ಡೆ ಬರುತ್ತೆ.
ಹಾಂ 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 ಓಕೆ ಸರ್ ನಮಸ್ತೆ.
ನಮಸ್ಕಾರ,
ಹಾಂ, ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಅಣ್ಣಾರು.
ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ.
ಓಕೆ.
ನಮ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮದವರು.
ಹ್ಞೂ ಹ್ಞೂ
ನಾವು ಇವತ್ತಿಲ್ಲಿ ದೇಸಿ ಒಂದು ಬೀಜ ಪರಂಪರೆ ಒಂದು ಮೇಳದಲ್ಲಿ ನಾವು ಭಾಗವಹಿಸಿದ್ದೀವಿ.
ಓಕೆ ಅಣ್ಣವ್ರೆ, ಈಗ ಇಲ್ಲಿ ದೇಶಿ ಇಲ್ಲಿ ಏನು ನೀವು ಬೀಜ ಇಲ್ಲಿ ಪ್ರದರ್ಶನಕ್ಕೆ ತಂದಿದ್ದೀರಾ, ಇದೆಲ್ಲ ನಿಮ್ಮ ಜಮೀನಲ್ಲೇ ಬೆಳೆದಿರೋದಾ?
ಹೌದು ಸರ್, ನಮ್ದು ಒಂದು ಎಕರೆ ಹತ್ತು ಗುಂಟೆ ಜಾಮೀನಿದೆ.
ಓಕೆ.
ಅಲ್ಲಿ ನಾವು ತೋಟಗಾರಿಕೆ ಬೆಳೆ ಎಲ್ಲ, ಅರಣ್ಯ ಕೃಷಿ, ಅದರ ಜೊತೆಗೆ ಈ ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು, ಗೆಡ್ಡೆ ಗೆಣಸುಗಳು ಇದನ್ನೆಲ್ಲ ಬೆಳಿತೀವಿ.
ಹ್ಞೂ ಹ್ಞೂ ಓಕೆ.
ಬೆಳೆದಾದ್ಮೇಲೆ ಅದನ್ನ ನಾವು ಮನೆಗೆ ಆಗುವಷ್ಟು ಬಳಕೆ ಮಾಡಿ ಹೆಚ್ಚಿನದನ್ನ ನಾವು ಏನ್ ಮಾಡ್ತೀವಿ, ಬೀಜೋತ್ಪಾದನೆ ಮಾಡಿ ಬೀಜ ಸಂರಕ್ಷಣೆ ಮಾಡಿ ನಮ್ಮದೇ ಆದಂಥ ಒಂದು ದೇಸಿ ಬೀಜ ಬ್ಯಾಂಕ್ ಅನ್ನು ಮಾಡ್ಕೊಂಡಿದೀವಿ.
ಹ್ಞೂ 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 ಓಕೆ.
ಆ ಬೀಜ ಬ್ಯಾಂಕಲ್ಲಿ ಎಲ್ಲ ಸಂಗ್ರಹ ಮಾಡಿ ಇಟ್ಕೊಂಡು ಈ ತರ ಎಲ್ಲ ರೈತರಿಗೆ ಆ ಒಂದು ಕಳೆದು ಹೋದಂಥ ಬೀಜಗಳು ಮತ್ತೆ ಬೆಳಕಿಗೆ ಬರ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಈ ತರ ಮಾರುಕಟ್ಟೆ ಮೇಳದಲ್ಲಿ ಭಾಗವಹಿಸಿ ಜನರಿಗೆ ಅದನ್ನ ಪ್ರಚಾರನೂ ಮಾಡ್ತೀವಿ, ಮಾರಾಟನೂ ಮಾಡ್ತೀವಿ ಸರ್.
ಹ್ಞೂ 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 ಓಕೆ ಓಕೆ, ಎಲ್ಲ ಸಾವಯವದಲ್ಲೇ ಬೆಳೆದಿರೋದು.
ಸಾವಯವದಲ್ಲೇ ಮಾಡ್ತೀವಿ ಸರ್.
ಆಮೇಲೆ ಇವೆಲ್ಲ ಬೀಜಗಳು ಮಿಕ್ಸ್ ಇದಾವ ಅಥವಾ ನಾಟಿ ಜಾಸ್ತಿ ಇದಾವ, ಯಾವ ಥರ?
ನಾಟಿನೇ ಇದೆ ಸರ್ ಎಲ್ಲ. ಇದರಲ್ಲಿ ಹಳೆ ಹಿಂದಿನ ಕಾಲದ ಏನು ಬೀಜಗಳಿದ್ವು ಅದನ್ನೇ ನಾವು ಉಳಿಸಿ ಮತ್ತೆ ಬೆಳೆಸಿ ಅದನ್ನೇ ನಾವು ಈಗ ಮಾರುಕಟ್ಟೆಗೆ ತರುವ ಒಂದು ಕೆಲಸನ ಮಾಡ್ತಾ ಇದ್ದೀವಿ.
ಆಲ್ಮೋಸ್ಟ್ ಆಲ್ ನಾಟಿನೇ ಇದೆ. ಹಾಂ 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 ಓಕೆ. ಇದು ನಿಮಗೆ ಸಾವಯವ ನೀವು ಕೃಷಿ ಅಥವಾ ಗೆಡ್ಡೆ ಗೆಣಸು ಸಂರಕ್ಷಣೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು, ಯಾಕೆ ಮಾಡಬೇಕು ಅಂತ ಅನ್ನಿಸ್ತು?
ಅದೇ ಸರ್, ನಮ್ದು ಈಗ ಒಂದು ಹಳೆಯ ಹಿಂದಿನ ಕಾಲದ ಏನು ಆದಿಮಾನವರಿದ್ರು ಅವನ್ನೆಲ್ಲ ಗೆಡ್ಡೆ ಗೆಣಸು ಎಲ್ಲ ಬಳಸ್ತಾ ಇದ್ರು, ದಷ್ಟಪುಷ್ಟವಾಗಿದ್ರು, ಆರೋಗ್ಯವಾಗಿದ್ರು.
ಹ್ಮ್
ಆ ಕಂದ ಮೂಲಗಳನ್ನ ನಾವು ಮತ್ತೆ ನಾಡಿಗೆ ಬಳಕೆಗೆ ತರಬೇಕು.
ಹ್ಮ್
ಅದನ್ನ ನಾವು ಸಾಕಷ್ಟು ನಾರಿನಾಂಶ, ಪೋಷಕಾಂಶ ಇರುವಂತ ಗಡ್ಡೆ ಗೆಣಸುಗಳನ್ನ ನಾವು ಬಳಸ್ ಬಳಕೆ ಮಾಡಿದ್ರೆ ಯಾವುದೇ ಒಂದು ಕಾಯಿಲೆಗಳಿಗೆ ತುತ್ತಾಗದೆ ನಾವು ಹೆಲ್ತಿ ಆಗಿರ್ಬೋದು ಅಂತ ಹೇಳ್ಬೋದು.
ಹ್ಮ್ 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 ಹಾ ಓಕೆ. ಇದು ಎಲ್ಲ ಮಳೆ ಆಶ್ರಿತನಾ ಅಥವಾ ನೀರಾವರಿನಾ?
ಸರ್, ನಮ್ದು ಒಣ ಬೇಸಾಯನೇ.
ಒಣ ಬೇಸಾಯನೇ.
ನಾವೊಂದು ಕೃಷಿಯಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಹೇಳಿ ನಾವು ಒಣ ಬೇಸಾಯದಲ್ಲೇ ಕೃಷಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಈಗ ಬೋರ್ವೆಲ್ ಏನೋ ಒಂದು ಗಿಡ ನಾಟಿ ಮಾಡ್ಬೇಕಾದ್ರೆ ಇಲ್ಲಪ್ಪ ನಮ್ ಬೋರ್ವೆಲ್ ಇಲ್ಲ ಅಂತಾರೆ, ನಮ್ಮ ಹತ್ರ ನೀರಿಲ್ಲ ಅಂತಾರೆ.
ಹ್ಮ್ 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 ಓಕೆ.
ಅದನ್ನ ನಾವು ಏನ್ ಮಾಡಿದೇವೆ, ನೀರಿಲ್ಲದೆ ಯಾವ ರೀತಿ ಕೃಷಿ ಮಾಡೋದನ್ನೋದನ್ನ ನಮ್ಮ ಒಂದು ಎಕರೆ ಹತ್ತು ಗುಂಟೆಯಲ್ಲಿ ಮಾದರಿಯಾಗಿ ನಾವು ಮಾಡಿದ್ದೇವೆ.
ಹ್ಮ್
ಒಂದು ನೂರ ಐವತ್ತು ಹಣ್ಣಿನ ಮರ ಬೆಳೆಸಿದ್ದೇವೆ.
ಓಕೆ.
ಮಾವು, ಗೋಡಂಬಿ, ಪ್ಯಾರ್ಲ, ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ, ಹನುಮಫಲ, ನುಗ್ಗೆ, ಕರಿಬೇವು, ನಿಂಬೆ, ಆ ದಾಳಿಂಬೆ, ಎಲ್ಲ ತರದ ಹಣ್ಣಿನ ಗಿಡನೇ ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆಮೇಲೆ ದನಗಳ ಮೇವಿಗೆ ಹುಲ್ಲು ಹಚ್ಕೊಂಡಿದ್ದೇವೆ, ಕುದುರೆ ಮೆಂತೆ, ಬೇಲಿ ಮೆಂತೆ ಅಂತ.
ಓಕೆ ಓಕೆ
ಆಮೇಲೆ ಕಾಡು ಮರ ಬೆಳೆಸ್ಕೊಂಡಿದ್ದೀವಿ.
ಓಕೆ
ಆಮೇಲೆ ಅದರ ಜೊತೆಗೆ ಇವು ಸಿಹಿ ಗೆಣಸು, ಗೆಡ್ಡೆ ಗೆಣಸುಗಳು ಒಂದು ಐವತ್ತು ತರದ ಗೆಡ್ಡೆ ಗೆಣಸು ಬೆಳೆದಿದ್ದೀವಿ.
ಓಕೆ, ಇಲ್ಲಿ ಇವತ್ತು ಪ್ರದರ್ಶನಕ್ಕೆ ಏನೇನು ಗೆಣಸು ತಂದಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಆಮೇಲೆ ಇದು ಕೆಂಪು ಗೆಣಸು ಅಂತ ನಾರ್ಮಲ್ಲು.
ಹ್ಮ್ ಹ್ಮ್
ಆಮೇಲೆ ಗುಲಾಬಿ ಗೆಣಸು.
ಓಕೆ.
ಆಮೇಲೆ ಇದು ಸಿಹಿ ಗೆಣಸು.
ಓಕೆ.
ಒಳಗಡೆ ಎಲ್ಲ ಇದು ಪರ್ಪಲ್ ಕಲರು ಈ ಥರ ಬರುತ್ತೆ.
ಹ್ಮ್ ಹ್ಮ್ ಓಕೆ, ಇದ್ರೊಳಗೆ ಇದ್ರೆ ಪರ್ಪಲ್ ಕಲರ್ ಇರುತ್ತೆ.
ಹಾಂ, ಪರ್ಪಲ್ ಕಲರ್ ಬರುತ್ತೆ.
ಓಕೆ, ಗೆಣಸಲ್ಲೇ ಪರ್ಪಲ್ ಕಲರ್.
ಹಾಂ, ಪರ್ಪಲ್ ಕಲರು.
ಹಾಂ ಓಕೆ.
ಆಮೇಲೆ ಇದು ಆರೆಂಜ್ ಕಲರ್ ಇದು
ಓಕೆ. ಹಾಂ ಓಕೆ.
ಈ ಥರ.
ಹ್ಮ್ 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 ಓಕೆ.
ಆಮೇಲೆ ಮರಗೆಣಸು, ಕೆಸುಗಡ್ಡೆ, ಶುಂಠಿಯಲ್ಲಿ ನಾಲ್ಕು ಥರ ಇದೆ.
ಹ್ಮ್ ಹ್ಮ್ ಹ್ಮ್
ತಾಯಿ ಶುಂಠಿ, ಮಾವು ಶುಂಠಿ ಅಂತ, ಜವಾರಿ ಶುಂಠಿ, ಕಪ್ಪು ಶುಂಠಿ, ಆಮೇಲೆ ಉತ್ತರಿ ಗೆಣಸು.
ಓಕೆ. ಹ್ಮ್ ಹ್ಮ್ ಹ್ಮ್
ಆಲೂಗಡ್ಡೆಯಲ್ಲಿ ಒಂದು ನಾಲ್ಕು ಥರ ಇದೆ. ಚಿರ್ಕಿ ಆಲೂಗಡ್ಡೆ, ಕಿಡ್ನಿ ಆಲೂಗಡ್ಡೆ, ಚೈನೀಸ್ ಆಲೂಗಡ್ಡೆ, ಬಳ್ಳಿ ಆಲೂಗಡ್ಡೆ, ಮಾವು ಶುಂಠಿ, ವೈಟ್ ಯಾಮು, ಸುವರ್ಣಗಡ್ಡೆ.
ಹಾಂ ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲ ತರಕಾರಿ ತರಕಾರಿ ಬೀಜಗಳು, ಆಮೇಲೆ ಸೊಪ್ಪಿನ ಬೀಜಗಳು, ಆಮೇಲೆ ಎಲ್ಲ ಸಿರಿಧಾನ್ಯಗಳು, ಅಕ್ಕಡಿ ಕಾಳು, ಆಮೇಲೆ ಹಸಿರೆಲೆ ಗೊಬ್ಬರದ ಬೀಜಗಳು ಎಲ್ಲ ನಾವು ಪ್ರದರ್ಶನ ಮತ್ತು ಮಾರಾಟಕ್ಕೆ ತೊಗೊಂಡು ಬಂದಿದ್ದೀವಿ.
ಹ್ಮ್ ಓಕೆ. ಹ್ಮ್ ಓಕೆ. ತಗೊಂಡು ಬಂದಿರೋದು. ಓಕೆ ಓಕೆ. ಅಲ್ಲೊಂದು ಬಳ್ಳಿ ಆಲೂಗೆಡ್ಡೆ ಅಂತ ಇಟ್ಟಿದ್ರೆ ಯಾವ ಥರ ಬರುತ್ತೆ ಅದು, ಯಾವ ಥರ ಬೆಳೆಯುತ್ತೆ ಆಲೂಗೆಡ್ಡೆ? ಬಳ್ಳಿ ಥರನೇ ಬರುತ್ತಾ?
ಇದು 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 ರೀ, ಅದನ್ನು ಗಡ್ಡೆ ನಾಟಿ ಮಾಡಿದರೆ ಬಳ್ಳಿಯಲ್ಲೇ ಹಾಗಲಕಾಯಿ ಹೀರೆಕಾಯಿ ಥರ ಗಡ್ಡೆ ಬರುತ್ತೆ.
ಹಾಂ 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 ಓಕೆ. ಹಾಂ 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 ಓಕೆ ಓಕೆ. ನಾಗರಾಜಣ್ಣವರೇ, ಇಲ್ಲಿವರೆಗೂ ನೀವು ಏನು ಈ ನಾಟಿ ಬೀಜಗಳನ್ನು ಸಂರಕ್ಷಣೆ ಮಾಡಿಕೊಂಡು ಆಮೇಲೆ ಆದ ಸಾವಯವದಲ್ಲೇ ಬೆಳ್ಕೊಂಡು ಇದನ್ನು ಇವತ್ತೇನು ಬೀಜ ಮತ್ತು ಪ್ರದರ್ಶನ ಮಾರಾಟಕ್ಕೆ ತಂದಿದ್ರ, ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ಮದು ಕೃಷಿ ಜೀವನ ಇದೇ ಥರ ನಡ್ಕೊಂಡು ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಸಕ್ಸಸ್ ಸಿಗಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀವಿ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.